ಬೆಂಗಳೂರಿನಲ್ಲಿ ನವ ವಿವಾಹಿತೆ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಆ ಕೇಸ್ ಇನ್ನಷ್ಟು ಟ್ವಿಸ್ಟ್ ಆಗ್ತಾ ಇದೆ. ಏನ್ ಟ್ವಿಸ್ಟ್ ಆಗ್ತಾ ಇದೆ ಅಂದ್ರೆ, ಆಕೆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ಲು, ಅದಾದ್ಮೇಲೆ ಸಾವನ್ನಪ್ಪಿದ್ಲು. ಆ ಸಾವಿಗೆ ಆ ಗಂಡನ ಮನೆಯವರೇ ಕಾರಣ ಅನ್ನುವಂಥ ಆರೋಪ ಮಾಡ್ಲಾಗ್ತಾ ಇತ್ತು. ಆ ಗಂಡನ ಹೆಸರು ಸೂರಜ್ ಅಂತ. ಆತ ಕೂಡ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಈ ಅವಮಾನವನ್ನ ತಡ್ಕೊಳ್ಳಕ್ಕಾಗ್ದಲೇನೆ ಆತ ಕೂಡ ಸೂಸೈಡ್ ಮಾಡ್ಕೊಂಡಿರುವಂಥದ್ದು. ಮಹಾರಾಷ್ಟ್ರದ ನಾಗಪುರದಲ್ಲಿ ಸೂರಜ್ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂಥದ್ದು. ಯಾವಾಗ ಗಾನ್ವಿ ಸಾವನ್ನಪ್ಪಿದ್ಲು ಅನ್ನೋದು ಗೊತ್ತಾಯ್ತು, ಅವರ ಕುಟುಂಬದವರು ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇವರ ಕುಟುಂಬದವರ ಮೇಲೆ ಕ್ರಮ ಕೈಗೊಳ್ಬೇಕು ಸೂರಜ್ ಕುಟುಂಬದ ಮೇಲೆ ಅಂತ ಆರೋಪವನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ಎಸ್ಕೇಪ್ ಆಗಿದ್ರು. ಅದಾದ್ಮೇಲೆ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಸೂರಜ್. ಮತ್ತೆ ಅವರ ತಾಯಿ ಈಗ ಜೀವನ್ ಮರಣ ಹೋರಾಟ. 1.5 ತಿಂಗಳ ಹಿಂದಷ್ಟೇ ಮದುವೆ ಆಗಿದ್ದಂಥ ಜೋಡಿ ಇದು ಗಾನವಿ ಮತ್ತು ಸೂರಜ್. ಶ್ರೀಲಂಕಾಗೆ ಹನಿಮೂನ್ಗೆ ತೆರಳಿದಾಗ ದಂಪತಿ ಜಗಳ ಆಡ್ಕೊಂಡಿದ್ರು. ಬೆಂಗಳೂರಿಗೆ ಬಂದು ನೇಣು ಹಾಕೊಂಡಿದ್ದ ಗಾನವಿ ಚಿಕಿತ್ಸೆ ಫಲಿಸದೆ ನಿನ್ನೆ ಸಾವನ್ನಪ್ಪಿದ್ಲು ನವ ವಿವಾಹಿತೆ ಗಾನವಿ. ಗಾನವಿ ಕುಟುಂಬಸ್ಥರಿಂದ ಸೂರಜ್ ಕುಟುಂಬದ ಮೇಲೆ ದೂರನ್ನ ಕೊಡಲಾಗಿತ್ತು. ನಾಗಪುರದಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವಂತದ್ದು ಸೂರಜ್. ಸೂರಜ್ ತಾಯಿ ಜಯಂತಿಯೂ ಕೂಡ ಆತ್ಮಹತ್ಯೆಯ ಯತ್ನವನ್ನ ಮಾಡಿದ್ದಾರೆ. ತಾಯಿ ಜಯಂತಿ ಈಗ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡುವಂತ ಪರಿಸ್ಥಿತಿ ಇದೆ. ಗಾನವಿ ಕುಟುಂಬಸ್ಥರಿಂದ ಅವಮಾನ ಅಂತ ಆತ್ಮಹತ್ಯೆಗೆ ಶರಣಾಗಿದ್ದು ಸೂರಜ್. ಹಾಗೆ ಅವರ ತಾಯಿನೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಈಗ ಜೀವನ್ ಮರಣ ಹೋರಾಟ. ಸೂರಜ್ ಸಹೋದರ ಸಂಜಯ್, ಇವರೆಲ್ಲರೂ ಸೂರಜು, ತಾಯಿ ಜಯಂತಿ ಮತ್ತು ಸೂರಜ್ ಸಹೋದರ ಸಂಜಯ್ ನಾಗಪುರಕ್ಕೆ ತೆರಳಿದ್ರು. ಗಾನವಿ ಸಾವಿನ ನಂತರ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ಆತ್ಮಹತ್ಯೆ ಕೇಸ್ ದಾಖಲಾಗಿತ್ತು. ಅಕ್ಟೋಬರ್ ಮದುವೆ ಆಗಿದ್ದು ಜಸ್ಟ್ 45 ಡೇಸ್ ಆಗಿದೆ ಅಷ್ಟೇ. ಶ್ರೀಲಂಕಾಗೆ ಹೋಗಿದ್ರು ಹನಿಮೂನ್ ಅಂತ 10 ದಿನ, 5 ದಿನಕ್ಕೆ ವಾಪಸ್ ಆಗಿದ್ರು ಜಗಳ ಆಡ್ಕೊಂಡು ಬಂದು. 23ನೇ ತಾರೀಕು ಆಕೆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ಲು ಗಾನವಿ. ಆಸ್ಪತ್ರೆಗೆ ಸೇರಿಸಲಾಗಿತ್ತು 26ನೇ ತಾರೀಕು, ಅಂದ್ರೆ ನಿನ್ನೆ ಸಾವನ್ನಪ್ಪಿರುವಂಥದ್ದು ಗಾನವಿ. ಸಾವನ್ನಪ್ಪಿದ್ದ ಹಾಗೆ ಅವರ ಕುಟುಂಬದವರೆಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಸೂರಜ್ ಮತ್ತು ಅವರ ತಾಯಿ ಅವರ ಸಹೋದರರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ದೂರನ್ನ ಕೊಟ್ಟಿದ್ರು. FIR ಕೂಡ ದಾಖಲಾಗಿತ್ತು, ಡೌರಿ ಕೇಸ್ ದಾಖಲಾಗಿತ್ತು. ನೋಡಿ, ಅಲ್ಲಿ ಕಾಣೆ ಆಗಿದ್ದಾರೆ ಅಂತ ಪೋಸ್ಟರ್ ಅನ್ನ ಕೂಡ ಇಟ್ಕೊಂಡಿದ್ರು. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ನೋಡ್ತಾ ಇದ್ವಿ ಈ ಪ್ರಕರಣದಲ್ಲಿ ಈಗ ಟ್ವಿಸ್ಟ್ ಅಂದ್ರೆ ಸೂರಜ್ ಕೂಡ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಅಂದ್ರೆ ಅವ್ರೇನು ತಪ್ಪು ಮಾಡಿಲ್ಲ, ಗಾನ್ವಿನೇ ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು, ನಮ್ಮ ಪಾತ್ರ ಇಲ್ಲ, ಆದ್ರೆ ಆರೋಪ ಮಾಡ್ತಾ ಇದಾರಲ್ಲ ಅದೆಲ್ಲವೂ ಸುಳ್ಳು ಅನ್ನುವಂಥದ್ರಿಂದ ಜರ್ಜರಿತರಾಗಿ ಈ ರೀತಿಯಾಗಿ ಆಗಿರುವಂಥದ್ದ ಅಥವಾ ಡೆತ್ ನೋಟ್ ಏನಾದರೂ ಸಿಕ್ಕಿದೆಯಾ? ಏನ್ ಅಪ್ಡೇಟ್ ಸಿಗ್ತಾ ಇದೆ ಈ ಪ್ರಕರಣದಲ್ಲಿ?
ಪೃಥ್ವಿರಾಜ್, ಮೊದಲನೇದಾಗಿ ರಾಮಮೂರ್ತಿ ನಗರ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಚನ್ನಸಂದ್ರದಲ್ಲಿರುವಂತಹ ಒಂದು ಗಾನವಿ ಮನೆಯಲ್ಲಿ ಗಾನವಿ ಒಂದು ಸೂಸೈಡ್ ಅಟೆಂಪ್ಟ್ ಅನ್ನು ಮಾಡಿದ್ಲು. ಕೊನೆಗೆ ಚಿಕಿತ್ಸೆ ಫಲಕಾರಿಯಾದ ಸಾವನ್ನಪ್ಪಿದ್ರು. ಆದರೆ ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ಪ್ರಮುಖವಾಗಿ ಆರೋಪಿತ ಸೂರಜ್ ಅಂತೇಳಿ, ಮದುವೆ ಆಗಿರುವಂಥ ಸೂರಜ್ ಆಗಿರ್ಬೋದು, ಅವ್ರ ಫ್ಯಾಮಿಲಿಯವರು ಕೂಡ ಒಂದು ವರದಕ್ಷಿಣೆ ಕಿರುಕುಳವನ್ನು ಕೊಟ್ಟಿದ್ರು, ಮತ್ತೆ ಆತ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ ಅನ್ನೋ ರೀತಿಯಲ್ಲಿ ಗಂಭೀರವಾದಂಥ ಆರೋಪಗಳನ್ನು ಮಾಡಿದ್ರು. ಆದರೆ ನಿನ್ನೆ ಅಷ್ಟೇ, ಅಂದರೆ ಪ್ರಮುಖವಾಗಿ ನಿನ್ನೆ ಸುಮಾರು ಒಂದು 5 ಗಂಟೆ ಸುಮಾರಿಗೆ ಮಹಾರಾಷ್ಟ್ರದ ನಾಗ್ಪುರದ ಒಂದು ಖಾಸಗಿ ಹೋಟೆಲ್ನಲ್ಲಿ ಸೂರಜ್ ಆತ್ಮಹತ್ಯೆಗೆ ಆಗಿರುವಂಥದ್ದು, ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಆದರೆ ಈಗಿನ ಪೊಲೀಸರ ಮಾಹಿತಿ ಪ್ರಕಾರವಾಗಿ ಇನ್ನೂ ಕೂಡ ಡೆತ್ ನೋಟ್ ಆಗಿರ್ಬೋದು ಅಥವಾ ಯಾವುದೇ ರೀತಿ ಯಾರಿಗಾರ ಮೆಸೇಜ್ ಮಾಡಿದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಇನ್ನಷ್ಟು ಅದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿರುವಂಥದ್ದು. ಆದರೆ ಸದ್ಯಕ್ಕೆ ನಮಗೆ ಯಾವುದೇ ರೀತಿಯಾದಂಥ ಒಂದು ಮಾಹಿತಿ ಸಿಕ್ಕಿಲ್ಲ ಅನ್ನೋದು ಇಲ್ಲಿ ಲೋಕಲ್ ಪೊಲೀಸರು ಹೇಳ್ತಾ ಇರುವಂಥದ್ದು. ಈಗ ಅಲ್ಲಿ ನಾಗ್ಪುರದಲ್ಲಿ ಲೋಕಲ್ ಪೊಲೀಸರು ಈಗ EDR ಅನ್ನೋ ಕೇಸನ್ನು ದಾಖಲು ಮಾಡ್ಕೊಳ್ತಾರೆ. ಅಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿದಂಥ ಬಳಿಕ ಆನಂತರ ಅಲ್ಲಿ ಮೆಡಿಕಲ್ ಒಂದು ರಿಪೋರ್ಟ್ ಏನು ಬರುತ್ತೆ, PM report, ಅದನ್ನು ಇವರಿಗೆ ಕೊಡುವಂಥದ್ದು ಮತ್ತು ಫ್ಯಾಮಿಲಿಗೆ ಡೈರೆಕ್ಟ್ ಆಗಿ ಅಲ್ಲಿನ ಪೊಲೀಸರ ಹಸ್ತಾಂತರವನ್ನ ಮಾಡ್ತಾರೆ. ಅಂದರೆ ಅವರು ಅಲ್ಲಿ ಇಲ್ಲಿಂದ ತರುವಂಥದ್ದು ಪ್ರೊಸೀಜರ್ ಯಾವುದೇ ಆಗೋದಿಲ್ಲ, ಅಲ್ಲಿ ಲೋಕಲಿನ ಪೊಲೀಸರೇ ಇನ್ವೆಸ್ಟಿಗೇಷನ್ ಅನ್ನ ಮಾಡುವಂಥದ್ದು. ಆದರೆ ಇಲ್ಲಿ ಪ್ರಮುಖವಾಗಿ ಸೂರಜ್ ಮತ್ತೆ ಗಾನವಿ ಇಬ್ಬರ ನಡುವಿನ ಕೇವಲ 1.5 ತಿಂಗಳ ಒಂದು ದಾಂಪತ್ಯ ಜೀವನ ಇತ್ತು. ಅವರಿಬ್ಬರ ನಡುವಿನ ಕೌಟುಂಬಿಕ ಒಂದು ಸಮಸ್ಯೆ ಪ್ರಾಬ್ಲಮ್ ಏನಾಗಿತ್ತು, ಅದು ಅವರು ಹೇಳುವಂಥದ್ದು ಎರಡು ಅಂದರೆ ಅವ್ರ ಕಡೆ ಒಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇರುವಂಥದ್ದು. ಈಗ ಅವರ ಮೇಲೆ ವೈಯಕ್ತಿಕವಾದಂಥ ತೇಜೋವಧೆ ಮಾಡುವಂಥ ರೀತಿಯಲ್ಲಿ ಏನೋ ಒಂದು ಗಂಭೀರವಾದಂಥ ಆರೋಪಗಳನ್ನು ಮಾಡಿದ್ರು ಗಾನವೀರ ಕುಟುಂಬಸ್ಥರು. ನಿನ್ನೆ ಅವರ ಮನೆ ಬಳಿ ಪ್ರೊಟೆಸ್ಟನ್ನು ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಅವರು ಮಾನಸಿಕವಾಗಿ ಆಗಿರ್ಬೋದು ಅಥವಾ ಎಲ್ಲೋ ಒಂದು ಕಡೆ ನಮಗೆ ಆ ಸಮಸ್ಯೆ ಈ ಥರ ಆಯ್ತಲ್ಲ ಅನ್ನೋ ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಡಿಪ್ರೆಷನ್ಗೊಳಗಾಗಿ ಆತ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ಬೋದು ಅಂತ ಕೂಡ ಪೊಲೀಸರು ಹೇಳ್ತಾ ಇದ್ದಾರೆ. ಸದ್ಯ ಆ ಬಗ್ಗೆ ಕೂಡ ಈಗ ಆ ರಾಮಮೂರ್ತಿ ನಗರ ಪೊಲೀಸರು ಅಲ್ಲಿನ ನಾಗ್ಪುರ ಪೊಲೀಸರನ್ನ ಸಂಪರ್ಕ ಮಾಡಿದ್ದಾರೆ. ಆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂಥದ್ದು ಪೃಥ್ವಿರಾಜ್.
ಗಂಗಾಧರ್, ಇಲ್ಲಿ ಸೂರಜ್ ಸಾವನ್ನಪ್ಪಿದ್ದಾರೆ, ಅವರ ತಾಯಿ ಜೀವನ್ಮರಣ ಹೋರಾಟ. ಸಂಜಯ್ ಎಲ್ಲಿದ್ರಂತೆ, ಅವರು ಹೇಗಿದ್ದಾರೆ ಈಗ? ಅವರು ಏನಾದರೂ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ರ? ಇನ್ನು ಸೂರಜ್ ತಾಯಿ ಪರಿಸ್ಥಿತಿ ಹೇಗಿರುವಂಥದ್ದು ಈಗ, ಏನ್ ಹೇಳ್ತಾ ಇದ್ದಾರೆ ವೈದ್ಯರು? ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಸಿಗ್ತಾ? ಪೊಲೀಸರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾರಾ?
ಎಸ್, ಪ್ರೈಮರಿಯಾಗಿ ಅವರ ಅಲ್ಲಿನ ಪೊಲೀಸರನ್ನ ಇಲ್ಲಿನ ರಾಮಮೂರ್ತಿ ನಗರ ಪೊಲೀಸರಾಗಿರ್ಬೋದು ಅವ್ರು ಕಾಂಟ್ಯಾಕ್ಟ್ ಅನ್ನ ಮಾಡಿದ್ದಾರೆ. ಆದರೆ ಅಲ್ಲಿ ಅವರ ತಾಯಿ ಕೂಡ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಯಲ್ಲಿ ಒಂದು ಕಡೆ ಅವರು ಇಲ್ಲ, ಯಾವ ಒಂದು ಪಕ್ಕದ ರೂಮಲ್ಲಿ ಅವರಿದ್ರು, ಮತ್ತೆ ಒಂದು ರೂಮಲ್ಲಿ ಸೂರಜ್ ಇದ್ದಿದ್ದು, ಸೂರಜ್ ಅಟೆಂಪ್ಟ್ ಮಾಡಿದ್ದ, ಅಲ್ಲಿ ಅದೇ ರೀತಿಯಾಗಿ ಆತ ಡೆತ್ ಆಗಿದ್ದ ಅನ್ನೋ ರೀತಿಯಲ್ಲಿ ಕೂಡ ಹೇಳ್ತಾ ಇದ್ದಾರೆ. ಈಗ ಅವ್ರ ತಾಯಿಯವರ ಒಂದು ಸಿಚುವೇಶನ್ ಆಗಿರ್ಬೋದು, ಜೊತೆಯಲ್ಲಿ ಅವರ ಸಹೋದರ ಇನ್ನೊಬ್ಬ ಕೂಡ ಜೊತೆಯಲ್ಲಿ ಇರುವಂಥದ್ದು, ಆತನು ಕೂಡ ಆತ ಯಾವುದೇ ರೀತಿಯಾದ ಇರಲಿಲ್ಲ ಅಂತೇಳಿ ಅನಂತರ ಅಲ್ಲಿನ ಹೋಟೆಲ್ ಸಿಬ್ಬಂದಿ ರೂಮ್ಗೆ ಹೋಗಿ ನೋಡಿದಂಥ ಬಳಿಕ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು ಗೊತ್ತಾಗಿದೆ. ಆದರೆ ಪ್ರೈಮರಿಯಾಗಿ ಆಕೆಯು ಕೂಡ ಅಂದರೆ ಅವರ ಅಮ್ಮ ತಾಯಿ ಏನಿದ್ದಾರೆ ಸೂರಜ್ ಅವರ ತಾಯಿಯು ಕೂಡ ಆತ್ಮಹತ್ಯೆಗೆ ಯತ್ನಿಸಿದ್ರು. ಅವರು ಕೂಡಲೇ ಸಿಬ್ಬಂದಿ ತೆಗೆದುಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ ಅಂತೇಳಿ. ಆದರೆ ಇಲ್ಲಿನ ಲೋಕಲ್ ಪೊಲೀಸರಿಗೆ ಅವ್ರ ತಾಯಿ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಅಂದರೆ ಇಲ್ಲಿನ ರಾಮಮೂರ್ತಿ ನಗರ ಪೊಲೀಸರಾಗಿರ್ಬೋದು ಅಥವಾ ವಿದ್ಯಾರಣ್ಯಪುರ ಪೊಲೀಸರಾಗಿರ್ಬೋದು, ಯಾಕಂದರೆ ವಿದ್ಯಾರಣ್ಯಪುರ ಠಾಣಾ ವ್ಯಾಪ್ತಿಯಲ್ಲಿ ಸೂರಜ್ ಅವರ ಮನೆ ಇರುವಂಥದ್ದು, ಇಲ್ಲಿ ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗಾನವೀರ ಮನೆ ಇರುವಂಥದ್ದು. ಹೀಗಾಗಿ ಇಬ್ಬರು ಪೊಲೀಸರು ಕೂಡ ಅವರ ತಾಯಿಯ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಆದರೆ ಇವೆರಡೂ ಕೂಡ ಕೌಟುಂಬಿಕ ಸಮಸ್ಯೆಯಲ್ಲಿ ಆದಂತಹ ಒಂದು ದಾಂಪತ್ಯ ಜೀವನ ಕಲಹ ಏನಾಗಿತ್ತು ಆ ಒಂದು ವಿಚಾರಕ್ಕೋಸ್ಕರ ಈ ಥರ ಆಗಿದೆ. ಮತ್ತೆ ಪ್ರಾಬ್ಲಮ್ ಅಂತ ಅಂದರೆ ಗಾನವಿಯರು ಡೆತ್ ಆದಂತಹ ಬಳಿಕ ಇಷ್ಟು ಗಂಭೀರವಾದಂತಹ ಆರೋಪಗಳನ್ನು ಸೂರಜ್ ಅವರ ಮೇಲೆ ಮಾಡಿದ್ರು, ಮತ್ತೆ ಕಂಪ್ಲೇಂಟ್ ಆಗಿತ್ತು, ಇದು ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಇದು ವಿಚಾರದಿಂದ ಅವರು ಮಾನಸಿಕವಾಗಿ ನೊಂದು ಮಾಡ್ಕೊಂಡಿದ್ದಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಈಗ ಆ ಸೂರಜ್ ಅವರ ಫ್ಯಾಮಿಲಿ ಇವ್ರ ಮೇಲೆ ಯಾವ ರೀತಿ ಅಲಿಗೇಷನ್ ಮಾಡ್ತಾರೆ, ಮತ್ತೆ ಇವರಿಗೆ ಬೇರೆ ರೀತಿಯಲ್ಲಿ ಪ್ರಾಬ್ಲಮ್ಸ್ ಇತ್ತು ಅನ್ನೋ ರೀತಿಯಲ್ಲಿ ಅವರು ಕೂಡ ಹೇಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಎರಡೂ ಫ್ಯಾಮಿಲಿಯಿಂದಲೂ ಕೂಡ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ಅದು ಮುಂದುವರಿದ ತನಿಖಾ ಭಾಗದಲ್ಲಿ ಏನು ಒಂದು ಸತ್ಯಾಸತ್ಯತೆ ಗೊತ್ತಾಗುತ್ತೆ ಅನ್ನೋದು ಕೂಡ ನೋಡಬೇಕಾಗುತ್ತೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ.